ಕೊಪ್ಪ ತಾಲ್ಲೂಕಿನ ಹರಿಹರಪುರ ಗ್ರಾಮ ಪಂಚಾಯಿತಿಯ ಶಕ್ತಿನಗರದಲ್ಲಿ ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ಊರು ಹೋಗಿ ಕಾಡಿನಂತಾಗಿದೆ. ಮನೆಯ ಮುಂಭಾಗದಲ್ಲಿ ಇರುವ ಕರೆಂಟ್ ಕಂಬದ ವೈರುಗಳ ಮೇಲೆ ದೈತ್ಯಾಕಾರದಂತೆ ಬೆಳೆದಿರುವ ಮರದ ಕೊಂಬೆಗಳು ಕರೆಂಟ್ ಕಂಬಕ್ಕೆ ತಾಗಿ ಕುಳಿತಿದೆ. ಸ್ಥಳೀಯರು ಗ್ರಾಮಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಹಾಗೂ ಮೆಸ್ಕಾಂ ಇಲಾಖೆಗೆ ನೇರವಾಗಿ ದೂರನ್ನು ಸಲ್ಲಿಸಿದ್ದು, ಈಗಾಗಲೇ ಒಂದು ತಿಂಗಳು ಕಳೆದು ಹೋಗಿದ್ದು, ಇಲ್ಲಿಯವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಚರಂಡಿಯಲ್ಲಿ ಮಣ್ಣು ಹಾಗೂ ಕಸ ತೀವ್ರ ಪ್ರಮಾಣದಲ್ಲಿ ತುಂಬಿದ್ದು, ಸಂಬಂಧಪಟ್ಟ ಇಲಾಖೆಯವರು ಗಮನಕ್ಕೆ ತೆಗೆದುಕೊಳ್ಳದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಒಂದು ವೇಳೆ ಕ್ರಮ ಕೈಗೊಳ್ಳದಿದ್ದರೆ ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಹಾಗೂ ಎಲ್ಲ ರೀತಿಯ ಹೋರಾಟ ಮಾಡುವ ನಿರೀಕ್ಷೆಯಲ್ಲಿದ್ದೇವೆ ಎಂದರು. ಇದರ ಪರಿಣಾಮವಾಗಿ ಸಂಬಂಧಪಟ್ಟ ಇಲಾಖೆಯವರು ಹಾಗೂ ಗ್ರಾಮ ಪಂಚಾಯಿತಿಯವರು ನೇರ ಹೊಣೆ ಆಗಿರುತ್ತಾರೆ ಎಂದು ಮಾಧ್ಯಮಕ್ಕೆ ತಿಳಿಸಿದರು.
ಈ ಏರಿಯಾಗ ಒಬ್ರು ಲೀಡರ್ ಆಗ್ಬೇಕು ನಾವು ಇಲ್ದಿದ್ದಾಗ ಇವ್ರು ಬಂದ್ ಮಾಡಿದ್ರೆ ಎಲ್ಲಿ ಒಂದು ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಂಡು ಹೋಗ್ತಾರೆ.
ಇವರು ಗ್ರಾಮ ಪಂಚಾಯತ್
ನಾವು ಇದ್ದಾಗ ಐಕ್ಲೇ ಅಲ್ಲ, ನ್ಯೂಸ್ ಹಾಕಿಂಟ್ರಲ್ಲ ನ್ಯೂಸ್ ನ್ಯೂಸ್ ಹಾಕ್ಬಿಟ್ಟು ನ್ಯೂಸ್ ಹಾಕ್ಬಿಟ್ಟು ಇಲ್ಲ ಎಲ್ಲ ಇಲ್ಲಿ ತಗೋತಾರೆ. ಗ್ರಾಮ ಪಂಚಾಯ್ತಿ ಅಲ್ಲ, ಗ್ರಾಮ ಪಂಚಾಯ್ತಿ ಅಲ್ಲ.
ಹಿರಿಯರೊಬ್ರು ವ್ಯಕ್ತಿ ಇದ್ದಾರೆ ಇಲ್ಲಿ. ಅವರು ಒಂದು ದೂರುಗಳನ್ನ ಹೇಳ್ತಿದ್ದಾರೆ, ಅವರ ಮನ ಸುತ್ತಮುತ್ತ ಇರುವಂತಹ ಸಮಸ್ಯೆಗಳ ಬಗ್ಗೆ ಹೇಳ್ತಿದ್ದಾರೆ. ಅವ್ರದ್ದೊಂದು ಅಭಿಪ್ರಾಯ ಕೇಳೋಣ, ಏನ್ ಹೇಳ್ತಾರೆ ಅಂತ. ಸರ್ ಹೇಳಿ, ನಿಮ್ಗೆ ಇಲ್ಲಿ ಏನ್ ಸಮಸ್ಯೆ ಆಗಿದೆ?
ಆ, ನೋಡಿ ಸರ್, ಇಲ್ಲಿ ಈ ರಸ್ತೆಯಲ್ಲಿ ಒಂದು ಸರಿ ಇಲ್ಲ. ರಸ್ತೆಯಲ್ಲಿ ರಸ್ತೆ ಸರಿ ಮಾಡೋರು ಹೇಳು ಎಷ್ಟು ಹೇಳಿದ್ರು ಮಂಡಲ ಪಂಚಾಯತಿ ಅವ್ರು ರೆಡಿ ಮಾಡ್ತಾ ಇಲ್ಲ. ಮತ್ತೆ ನೋಡಿ, ಮರಗಳು ಲೈನ್ ಮೇಲೆ ಬಂದಿದೆ, ಎಲ್ಲ ವೈರ್ ಮೇಲೆ ಬಿದ್ದಿದೆ ನೋಡಿ. ಆ ಬಿದ್ದರು ಉಂಟಲ್ಲ, ಅದರಲ್ಲಿ ಏನು ಯಾರು ಅಲ್ಲಿ ಕೆ ಇ ಬಿ ಅವ್ರು ಹೇಳಿದ್ರು, ಅವರು ಅವರು ಜಾಗದವ್ರು ಮಾಡ್ಬೇಕಂತ ಹೇಳ್ತಿದ್ದಾರೆ. ಮಂಡಲ ಪಂಚಾಯತಿಯಲ್ಲಿ ಕಂಪ್ಲೇಂಟ್ ಕೊಟ್ಟು ಅವರು ಮಾಡೋದಿಲ್ಲ. ಮಾಡಿದ್ರೆ ಅವರು ನಾವು ಕೆ ಇ ಬಿ ಅವರು ಹೇಳಿದ್ದೀನಿ ಅಂತ ಹೇಳ್ತಾರೆ, ಅವರು ಮಾಡೋದಿಲ್ಲ. ಏನು ಮಾಡೋದು?
ಕೆ ಬಿ ಅವ್ರಿಗೆ ನಾವೇ ಹೋಗಿ ಖುದ್ದಾಗಿ ಹೇಳಿದ್ದೀವಿ.
ಏನಾರು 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 ಕಂಪ್ಲೇಂಟ್ ಮಾಡಿದ್ರೆ ಉಂಟಲ್ಲ, ಅವರು ಇದು ಮಾಡ್ತಾರೆ, ಈ ರೆಸ್ಪಾನ್ಸ್ ತಗೊಳ್ತಾ ಇಲ್ಲ. ಮತ್ತೆ ಜಾಸ್ತಿ ಅಂತ ಹೇಳಿ ಮರಗಳು ಗಾಡಿ ಗಿಡಿಗಳು ನಿಂತಿರ್ತವೆ, ಗಾಡಿ ಮೇಲೆ ಬಿದ್ದರು ಅದು ಒಂದು ಜಖ ಅದು ತೊಂದರೆ. ಮಂಡಲ್ ಪಂಚಾಯತಿಗೆ ಚಿರಂಡಿಗಳು ನೋಡಿ, ಚಿರಂಡಿಲಿ ಏನು ಅಷ್ಟೇ ಕಸ ಗಿಸ ಏನು ಮಾಡ್ತಾರೆ, ಒಂದೊಂದು ಬರ್ತಾರೆ ಯಾರು ಯಾವಾಗ್ಲಾರು ಒಂದು ವರ್ಷಕ್ಕೆ ಒಂದು ಸತಿ ಬರ್ತಾರೆ, ಎರಡು ಬು ಎರಡು ಹಾರೆ ಮಣ್ಣು ತೆಗೆದು ಸೈಡಿಗೆ ಹಾಕ್ತಾರೆ, ಅದ್ರದ್ದೇ ಒಂದು ಫೋಟೋ ತಗೊಂಡು ಹೋಗ್ತಾರೆ, ಅದೇನು ಸರಿ ಮಾಡೋದಿಲ್ಲ. ಮತ್ತು ರಸ್ತೆನೂ ಅಷ್ಟೇ, ವೆಹಿಕಲ್ ಗೀಕಲ್ ಹೋಗ್ಲಿಕ್ಕೆ ರಸ್ತೆದು ಮತ್ತು ವೈರಿ ವೈರಿಂಗ್ ನಮಗೆ ಕೆ ಬಿ ಅವ್ರದ್ದೇ ತುಂಬ ಇದು ನೋಡಿ ಇಲ್ಲಿ ಕಾಣ್ತಾ ಉಂಟಲ್ಲ, ಗೆಲ್ಲು ಬಿದ್ದು ಏನಾಗಿದೆ ಅಂತೇಳಿ.
ನಮಗೆ ಮೇನ್ ಪ್ರಾಬ್ಲಮ್ ಅಂದ್ರೆ ಇನ್ನೊಂದಾಗಿ ವೈರಿಂಗ್ ವೈ ನಮ್ದು ವೈರ್ ದೊಡ್ಡ ಕೆ ಬಿ ಯಾರು ಮಕ್ಕಳು ಸ್ಕೂಲಿಗೆ ಎಲ್ಲ ಓಡಾಡ್ತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ.
ಅದು ಒಂದು ಕರೆಂಟ್ ಒಂದು ಮರ ಒಂದು ಮರ ಬಿದ್ದರೆ ಉಂಟಲ್ಲ, ಒಂದು ನಾಲ್ಕೈದು ಕಂಬಗಳೆಲ್ಲ ಹೋಗ್ತವೆ. ಕಂಬ ಹೋದರೆ ನಮಗೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಕರೆಂಟ್ ಇಲ್ಲ.
ನೀವು ಮತ್ತೆ
ಅದರಿಂದ ನೀವು ಒಂದು ಸ್ವಲ್ಪ ಇದು ಮಾಡ್ಕೊಳ್ಬೇಕು ಇದ್ರದ್ದೆಲ್ಲ. ನೀವು ಮಾಡಿ ಇದು ಯಾರು ಜವಾಬ್ದಾರಿ ಹೊಣೆಗಾರರು ಅಂತೇಳಿ ಮಂಡಲ ಪಂಚಾಯತ್ ಆದರೂ ಹೊಣೆಗಾರ ಇದು ಮಾಡ್ತಾ ಇಲ್ಲ.
ಇದಕ್ಕೆ ಏನು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ?
ಆ ಮಂಡಲ ಪಂಚಾಯತ್ ಅಧ್ಯಕ್ಷರ ಕೈಲಿ ಹೇಳಾಯ್ತು, ಪಿ ಡಿ ಒ ಕೈಲಿ, ಸೆಕ್ರೆಟರಿ ಕೈಲಿ, ಯಾರ ಕೈಲಿ ಹೇಳಾಯ್ತು, ಅವ್ರು ಯಾರೂ ರೆಸ್ಪಾನ್ಸ್ ತಗೊಳ್ತಾ ಇಲ್ಲ. ಮತ್ತೆ ಏನಂತ ಹೇಳಿದ್ರೆ ಈ ರಸ್ತೆದು ಅಷ್ಟೇ, ಇದು ನೋಡಿ ಇಲ್ಲಿ ಒಂದು ನಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ, ಅಷ್ಟು ನಮ್ಮ ಹೊಂಡ ಗುಡ್ಡಿ ಬಿದ್ದಿದೆ ಎಲ್ಲಿಗೆ.
ಮಾಡಿದ ಮಾಡಿದ ರಸ್ತೆನೂ ಕೂಡ ಒಂದು ವರ್ಷದಲ್ಲಿ ಹೋಗಿದೆ, ಅದು ಏನು ಇಲ್ಲ ಆಗಿದೆ, ಒಂದು
ಅದು ಒಂದು ವರ್ಷದಲ್ಲಿ ಒಂದು
ಸರ್, ನೀವು ಗ್ರಾಮ ಪಂಚಾಯತಿಗೆ ದೂರು ಕೊಟ್ಟಿದ್ರಾ?
ವರ್ಷನೂ ಆಗಿಲ್ಲ. ಈಗ
ಆ ದೂರೆಲ್ಲ ಕೊಟ್ಟಿದ್ವಿ, ಬಾಯಲ್ಲಿ ಹೋಗಿ ಹೇಳಿದೀವಿ, ಇನ್ನಂತ ಹೇಳ್ಬೇಕು ಅವ್ರ ಕೈಲಿ ಹೇಳಿ ಹೇಳಿ ಸಾಕು, ವರ್ಷಾನುಗಟ್ಟಲೆ ಅದೇ ಹೇಳೋದು, ಮತ್ತೆ ಬೇರೆ ಪ್ರಯೋಜನ ಇಲ್ಲ.
ಹಾಂ ಹಾಂ
ಬರ್ತಾರೆ, ಬಂದ ಟೈಮ್ನಲ್ಲಿ ಒಂದು ಎರಡು ಹಾರೆ ಮಣ್ಣು ತೆಗೆದು ಮಣ್ಣು ತೆಗೆದು ರಸ್ತೆ ಬದಿಲಿ ಹಾಕ್ತಾರೆ, ಹೋಗ್ತಾರೆ ಅಷ್ಟೇ.
ಹಾಂ ಸರ್, ಇದು ನೀವು ಇದು ಕೆ ಬಿ ಮೆಸ್ಕಾಂ ಬಗ್ಗೆ ಏನಾದರೂ ದೂರುಗಳು ಮಾಡಿದ್ರೆ?
ಇಲ್ಲ, ಅವರು ಏನು ಕೆಲಸನೇ ಮಾಡೋದಿಲ್ಲ, ಮೆಸ್ಕ ಮಾಡೋದೇನೇ ಇಲ್ಲ, ಅವರು ನೆಗ್ಲೆಕ್ಟೇ ಮಾಡ್ತಾರೆ,
ಮಾಡೋದಿಲ್ಲ ಸರ್, ತುಂಬಾ ನಿರ್ಲಕ್ಷ್ಯ ಮಾಡ್ತಾರೆ ಇವರು ನಮ್ಮ. ಬನ್ನಿ.
ಹಾಂ
ಅವರು ಏನು ಮಾಡೋದೇ ಇಲ್ಲ, ಕೆಲಸನೇ ಮಾಡ್ತಿಲ್ಲ. ಅವ್ರು ಹೇಳಿದ್ರೆ ನೀವು ಜಾಗದವ್ರ ಕೈಲಿ ಹೇಳಿ ಜಾಗದವ್ರು ತೆಗಿಸ್ಬೇಕು, ನಾವು ತೆಗಿಸೋರು ಅಲ್ಲ ಅಂತ ಹೇಳ್ತಿದ್ದಾರೆ.
ಹಾಂ
ಕಂಬ ಬಿದ್ದರಿದ್ರೆ ಆವಾಗ ಬರ್ತಾರೆ ಅಷ್ಟೇ.
ಹೇಳ್ತೀರಾ?
ಚಿರಂಡಿನೂ ಅಷ್ಟೇ, ಮಂಡಲ ಪಂಚಾಯತ್ ಹೇಳ್ತೀವಿ, ಮಳೆಗಾಲದಲ್ಲಿ ನೀರು ಹೋಗ್ತದೆ, ಬೇಸಿಗೆಗಾಲ ನಿಲ್ತದೆ ಅಷ್ಟೇ. ನೀರು ಪೂರ್ತಿ ಅಲ್ಲಲ್ಲೇ ನಿಲ್ತದೆ, ಸೊಳ್ಳೆ ಗಿಳ್ಳೆ ಪೂರ್ತಿ ಅಲ್ಲೇ ಎಲ್ಲ ಸ್ಟಾರ್ಟ್ ಆಗೋದು. ಇನ್ನು ಮಳೆಗಾಲದಲ್ಲಿ ನೀರು ಹೋಗಿದೆ, ಅದು ಒಂದು ನಾಲ್ಕು ಬುಟ್ ಮಣ್ಣು ತೆಗಿತಾರೆ, ಆರಲ್ಲಿ ತೆಗಿತಾರೆ, ಸೈಡಿಗೆ ಹಾಕ್ತಾರೆ, ಅದ್ರ ಫೋಟೋ ತಗೊಂಡು ಹೋಗ್ತಾರೆ ಅಷ್ಟೇ, ಬೇರೆ ಏನಿಲ್ಲ. ಅವ್ರ ಕೆಲಸ ಆಯ್ತು. ನಾವು ಚರಂಡಿ ಕ್ಲೀನ್ ಮಾಡಿದ್ದೀವಿ, ಕ್ಲೀನಾಗಿ ಒಂದು ಮಣ್ಣು ಗಿಣ್ಣು ತೆಗಿಯೋದಿಲ್ಲ, ಏನೂ ಇಲ್ಲ. ಈ ಸತಿ ಮಣ್ಣು ಬೇಗ ತೆಗೆದು ಹಾಕಿದ್ರೆ ಮಳೆಗಾಲದಲ್ಲಿ ಬೇಸಿಗೆಯಲ್ಲಿ ನೀರು ನಿಂತರೆ ಹೋಗ್ತದೆ, ಆರಾಮದಲ್ಲಿ ಹೋಗ್ತದೆ, ಅದು ಮಾಡೋದಿಲ್ಲ.
ಹೆಸರು?
ಲಕ್ಷ್ಮೀನಾರಾಯಣ್ ಅಂತ.
ಹಾಂ ಸರ್, ಏನು ಮಾಡ್ಕೊಂಡಿದ್ದೀರಾ?
ನಾನು ನಿವೃತ್ತ ಎ ಎಸ್ ಐ, ಇಲ್ಲೇ ವಾಸ ಇದ್ದೀನಿ, ಇಲ್ಲೇ ಮನೆ ನಮ್ಮದು. ಈ ಸಮಸ್ಯೆ ಏನಂತೇಳಿದರೆ, ನಮ್ಮ ಶಕ್ತಿನಗರದ್ದು ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಸ್ವಚ್ಛತೆ ಅನ್ನೋ ಕಾರ್ಯಕ್ರಮನ ಇವತ್ತವರೆಗೂ ಮಾಡ್ಕೊಂಡಿಲ್ಲ. ನಾವೇ ವರ್ಷದಲ್ಲಿ ಎರಡು ಸರಿ ಗಾಂಧಿ ಜಯಂತಿ ಮತ್ತು ಜನವರಿ ಇಪ್ಪತ್ತಾರಕ್ಕೆ ನಾವು ಇಲ್ಲಿಯ ಶಕ್ತಿನಗರದ ನಿವಾಸಿಗಳೇ ಎಲ್ಲರೂ ಸೇರ್ಕೊಂಡು ಈ ರಸ್ತೆಗೆ ಬಂದಿರತಕ್ಕಂಥ ಅಡ್ಡ ಬೆಳೆದಿರ್ತಕ್ಕಂಥ ಕೊಂಬೆಗಳನ್ನೆಲ್ಲ ನಾವೇ ತೆರವುಗೊಳಿಸಿ ನಾವೇ ರಸ್ತೆನ ಸ್ವಚ್ಛ ಮಾಡ್ಕೊತಾ ಇದ್ದೀವಿ. ವರ್ಷದಲ್ಲಿ ಚರಂಡಿ ಗಿರಂಡಿ ಎಲ್ಲ ವರ್ಷದಲ್ಲಿ ಎರಡು ಸರಿ ನಾವೇ ಸ್ವಚ್ಛ ಮಾಡ್ಕೊತಾ ಇದ್ದೀವಿ.
ಚರಂಡಿ ಎಲ್ಲ ಕ್ಲೀನ್ ಮಾಡಿ
ಈಗ ರಸ್ತೆ ನೋಡಿ, ಅದು ಎರಡೂವರೆ ವರ್ಷ ಆಗಿದೆ ಅಷ್ಟೇ ಆಗಿ, ಆ ಮರಗಳಿಂದಾಗಿ ಆ ರಸ್ತೆ ಹಾಳಾಗಿ ಹೋಗ್ತಾ ಇದೆ. ಅಲ್ಲಿಂದ ಶಕ್ತಿನಗರ ಬೋರ್ಡಿಂದ ಹಿಡಿದು ಇಲ್ಲಿ ತನಕನೂ ಆ ಮನೆಗಳವ್ರಿಗೆ ಹೇಳಿ ಹೇಳಿ ಸಾಕಾಯ್ತು. ನಾವು ಹೇಳಿದ್ದೀವಿ, ಪಂಚಾಯತಿಯವರು ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ, ಎರಡೆರಡು ಸರಿ ಕೊಟ್ಟಿದ್ದಾರೆ, ಮೊನ್ನೆ ಒಂದು ಸರಿ ಕೊಟ್ಟಿದ್ದಾರೆ. ಗ್ರಾಮ ಸಭೆಯಲ್ಲಿ ಹೋಗಿ ಕೇಳಿದ ತಕ್ಷಣ ಅವ್ರು ಕೆ ಇ ಬಿ ಅವರು ಬಂದು ಮಾಡ್ತೀವಿ ಅಂತೇಳಿ, ಕೆ ಇ ಬಿ ಅವರು ಮೈನ್ ರೋಡಲ್ಲಿ ಮಾತ್ರ ಈ ಮರ ಕೊಂಬೆಗಳನ್ನು ಕಟ್ ಮಾಡ್ತಾರೆ ಬಿಟ್ಟರೆ ಈ ರೋಡಲ್ಲಿ ಒಂದಿನನೂ ಮಾಡಿಲ್ಲ. ಈ ರೋಡಲ್ಲೂ ತುಂಬ ಡೇಂಜರಸ್ ಆಗಿ ಮರಗಳು ಇದ್ದಾವೆ, ಲೈಟ್ ಕಂಬದ ಮೇಲೆ ಇದ್ದಾವೆ ನೋಡಿ, ಇಲ್ಲಿ ಲೈಟ್ ಕಂಬದ ಮೇಲೆ ಇದೆ.
ನೋಡಿ, ಆಲ್ರೆಡಿ ಬಿದ್ದು ಹದಿನೈದು ದಿವಸ ಮೇಲಾಗಿದೆ.
ಹಾಂ, ಬಿದ್ದು ಹದಿನೈದು ದಿನ ಆಗಿದೆ, ಲೈಟ್ ಕಂಬದ ಮೇಲೆ ಇದೆ. ಇಲ್ಲಿಂದ ಮಕ್ಕಳು ಬೆಳಗ್ಗೆ ಎದ್ದು ಇಲ್ಲಿ ಮದ್ರಸಾಗೆಲ್ಲ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೋಗ್ತವೆ, ಸಣ್ಣ ಸಣ್ಣ ಮಕ್ಕಳು ಬರುವಾಗ ಮತ್ತು ಸಂಜೆ ಬರುವಾಗ ತುಂಬ ಅವು ಹೋಗೋ ರೀತಿ ನೋಡಿದರೆ ನಮಗೆ ಹೆದರಿಕೆ ಆಗ್ತದೆ, ಇದು ಯಾವಾಗ ವೈರು ಮೈ ಮೇಲೆ ಬೀಳ್ತದೋ ಅಂತ. ಆ ಕೆ ಬಿ ಅವ್ರಿಗೆ ಹೇಳಿದ ತಕ್ಷಣ ಅವರು ನಮ್ಮದಲ್ಲ ಅಂತಾರೆ. ಆದರೆ ನಾನು ಹೇಳೋದು, ಆ ಲೈನ್ ಮೇಲೆ ಬರ್ತಕ್ಕಂಥ ಕೊಂಬೆಗಳನ್ನು ಕಟ್ ಮಾಡ್ತಕ್ಕಂಥದ್ದು ಕೆ ಬಿ ಅವ್ರ ಕೆಲಸ. ಅದು ಅದು ಓನರ್ ಅಲ್ಲ, ಮನೆಯವ್ರದ್ದಲ್ಲ.
ಹೌದು
ಅವ್ರು ಓನರ್ ಏನು ತೆಗೆದಿಲ್ಲ, ಅದ್ರ ಬಗ್ಗೆ ಪಂಚಾಯತಿಯವ್ರು ನೋಟಿಸ್ ಕೊಟ್ಟಿದ್ದಾರೆ. ಅದಕ್ಕೆ ನಾವೇನು ಕ್ರಮ ತಗೊಬೇಕೋ ಅದು ನಾವು ತಗೊಂತೀವಿ, ಈಗ ಮ ರೆಡಿ ಆಗಿದ್ದೀವಿ. ಆದರೆ ಈ ರಸ್ತೆ ಸ್ವಚ್ಛತೆ, ಚರಂಡಿ ಸ್ವಚ್ಛತೆ, ನೀರು ಸರಿಯಾಗಿ ತರಾಗುವಾಗ ಹರಿಬೇಕಾದ್ರೆ ಪಂಚಾಯತಿಯವರು ಅದನ್ನು ಮಾಡ್ತಾ ಇಲ್ಲ, ನಿಗಾ ವಹಿಸ್ತಾ ಇಲ್ಲ. ಈ ರೋಡಿಗೆ ಬರ್ತಾ ಇಲ್ಲ ಅವರು ಪಂಚಾಯತಿಯವರು.
ಹೌದು.
ಈ ತುದಿಯಲ್ಲಿ ನೋಡಿ ಆ ಶ
ಈ ಹರಿಹರಪುರ ಗ್ರಾಮ ಪಂಚಾಯತಿ ಬಗ್ಗೆ ಭಾಳಷ್ಟು ದೂರುಗಳು ಇದ್ದಾವೆ. ಚರಂಡಿ ಕ್ಲೀನು ಸರಿಯಾಗಿ ಮಾಡ್ತಿಲ್ಲ, ಮನೆ ಅಡಿಗೆ ಚಪ್ಪಡಿ ಅಡಿಗೆಲ್ಲ ಮಣ್ಣು ಬರೋದೆಲ್ಲ ಹಾಗೆ ಬಿಟ್ಟು ಬರ್ತಿದ್ದಾರೆ ಅನ್ನೋದು.
ಅದು ಹೌದು, ರಸ್ತೆ ಮೇಲೆ ನೀರು ಹರಿತಾ ಇದೆ ನೋಡಿ.
ಹ್ಞೂ.
ನಮ್ಮಲ್ಲಿ ತುದಿಯಲ್ಲಿ ನೋಡಿ ಶಕ್ತಿನಗರ ಅಂತಿದೆಯಲ್ಲ, ಅಲ್ಲಿ ಏನು ಚರಂಡಿಗೆ ನೀರು ಹೋಗೋದೇ ಇಲ್ಲ.
ಅಲ್ಲಿಂದ ಇಲ್ಲಿವರೆಗೂ ರಸ್ತೆ ನೀವು
ಚರಂಡಿನೇ ಇಲ್ಲ.
ಹಾಂ, ರಸ್ತೆ ಮೇಲೆ ನೀರು ಹರಿಯುತ್ತೆ.
ನೋಡ್ಬೋದು ಹೇಗಿದೆ ಅಂತ ಹೇಳಿ.
ಇಲ್ಲೂ ಅಷ್ಟೇ, ಆ ಕಡೆ ಒಂದು ಬೀದಿಯಲ್ಲ ಅಷ್ಟೇ, ರಸ್ತೆ ಇಡೀ ನೀರು ರಸ್ತೆ ಮೇಲೆ ಹರಿಯುತ್ತೆ ಆ ಕಡೆ ವಿದ್ಯಾನಗರದಲ್ಲಿ. ಅವ್ರು ಅದನ್ನು ಚರಂಡಿಗಳನ್ನು ಮಾಡಲ್ಲ, ನೀರು ಆಚೆಗೆ ಹರಿಸಲ್ಲ, ರಸ್ತೆಗೆ ಸುಮ್ಮನೆ ದುಡ್ಡು ಹಾಕ್ತಾರೆ. ಎರಡು ವರ್ಷದೊಳಗೆ ರಸ್ತೆ ಹಾಳಾಗೋಗುತ್ತೆ. ಈ ಥರ ಹಾಂ ಅದೇ ಹೇಳಿದ್ದು, ಈ ಎರಡೂವರೆ ವರ್ಷ ಆಯಿತು.
ಒಂದು ಎರಡು ವರ್ಷ ಆಗಿಲ್ಲ, ರೋಡೆಲ್ಲ ಹೋಗ್ಬಿಟ್ಟಿದೆ ಎಲ್ಲ.
ಆ ಮುಂದೆ ಹೋಗಿ ನೋಡಿ ಮರಗಳೆಲ್ಲ ಎಲೆ ಬಿದ್ದು ಹೆಂಗಾಗಿದೆ ಅಂತ ಒಂಥರ ಅದು ಕೊಳ್ತು.
ಹಾಂ,
ಮತ್ತು ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕಾದ್ರೆ ಚೂರು ಮಳೆ ಬರ್ತಾಯಿದ್ರೆ ಜಾರಿ ಬೀಳದೆ. ಈಗ ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ತುದಿಯಲ್ಲಿ ನೋಡಿ, ಅಶ್ವಿನ್ ಡಾಕ್ಟ್ರು ಶಾಪ್ ಹತ್ರ ಎಲ್ಲ ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ, ಜಾರುತ್ತೆ, ಜಾರು ಬೀಳ್ತಾರೆ.
ಹೌದು.
ಬೈಕಲ್ಲಿ ಬಂದರೆ ಬೈಕ್ ಸ್ಕಿಡ್ ಆಗುತ್ತೆ. ಈ ರೀತಿ ಪರಿಸ್ಥಿತಿ ನಮಗಾಗಿದೆ. ಕಂದಾಯ ಕಟ್ಟೋಕ್ಕೆ, ನೀರಿನ ಬಿಲ್ ಕಟ್ಟೋಕ್ಕೆ, ಕರೆಂಟ್ ಬಿಲ್ ಕಟ್ಟೋಕ್ಕೆ, ಈ ಕರೆಂಟ್ ಬಿಲ್ಲಿಗೆ ಇದಿಲ್ಲ ಬಿಡಿ, ಯಾವುದಕ್ಕೂ ಎಲ್ಲದಕ್ಕೂ ನಾವು ಯಾವುದನ್ನು ನಿಲ್ಲಿಸ್ತಾ ಇಲ್ಲ. ಪ್ರತಿಯೊಂದನ್ನು ಕಟ್ಟಬೇಕಾಗಿದ್ದ ಪಂಚಾಯತಿಗೆ ಎಲ್ಲದನ್ನು ಕಟ್ತಾ ಇದ್ದೀವಿ. ಅವರಿಂದ ಸರಿಯಾದ ಸ್ಪಂದನೆ ಸಿಗ್ತಿಲ್ಲ. ಅದ್ರ ಪರ್ಟಿಕ್ಯುಲರಾಗಿ ಕೆ ಇ ಬಿ ಅವ್ರು ಮೊನ್ನೆ ಗ್ರಾಮ ಸಭೆಯಲ್ಲಿ ಹೇಳಿದ್ದಾರೆ, ಎರಡು ಗ್ರಾಮ ಸಭೆಯಲ್ಲಿ ಹೇಳಿದ್ದಾರೆ, ಅವ್ರಿಗೆ ಅದನ್ನು ತೆರವುಗೊಳಿಸಲಿಲ್ಲ ಅಂತೇಳಿದ್ರೆ ನಾವು ಕೆ ಇ ಬಿ ಅವ್ರ ಮುಂದ್ಗಡೆ ಸ್ಟ್ರೈಕ್ ಮಾಡ್ತೀವಿ.
ಕೆ ಇ ಬಿ ಅವ್ರದ್ದು ತುಂಬ ನಿರ್ಲಕ್ಷ್ಯ ಇದೆ.
ಇಲ್ಲ, ನಾವು ಸ್ಟ್ರೈಕ್ ಮಾಡ್ತೀವಿ,
ಅದು ಬಿದ್ದು ಎಷ್ಟು
ಸ್ಟ್ರೈಕ್
ಪ್ರತಿಭಟನೆ ಮಾಡ್ತೀವಿ.
ಒಂದು ತಿಂಗಳಾಗಿದೆ ಬಿದ್ದು.
ಮಾಡ್ತೀವಿ,
ಇದನ್ನು ತೋರಿಸಿ, ಇದನ್ನು ತೋರಿಸಿ ಈಗಾಗಲೇ.
ಅದು ಅಲ್ಲಿ ತೂತು ಅಲ್ಲಿ ನೋಡಿ, ಮರ ಇದ್ರ ಮೇಲೆ ಬಿದ್ದಿದೆ, ನಾವೇ ತೆಗಿಬೇಕೇನಿಲ್ಲ ಅದನ್ನ.
ಹಾಂ ಹೌದು, ಅಲ್ಲ ಅದನ್ನು ತೋರಿಸೇ ಎಷ್ಟು ದಿನ ಆಯಿತು ಅವ್ರಿಗೆ. ಹೌದು, ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಲೈನ್ ಶಾರ್ಟು ಆಗ್ತಿದೆ, ಶಾರ್ಟ್ ಆಗ್ತಿದೆ ಎಲ್ಲ.
ಹ್ಞೂ, ಸ್ಟಾರ್ಟ್ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಲೈನ್ ಎಲ್ಲ ಮನೆ ಫೀಸ್ಗಳೆಲ್ಲ ಹಾರ್ತಾ ಇದೆ ಅದ್ರ ದಿಸೆಯಿಂದ ಎಲ್ಲ.
ಹೌದು, ಫ್ಯೂಸ್ ಆರುತ್ತೆ ನಮ್ಮದು, ಟಿ ವಿ,
ಹಾಂ, ಟಿ ವಿ ಎಲ್ಲ ಹೋಗ್ತಾ
ಅವರು
ಫ್ರಿಜ್ಜು ಎಲ್ಲವೂ
ಇದೆ.
ಯಾವುದಕ್ಕೂ ರೆಸ್ಪಾಂಡ್ ಮಾಡ್ತಾ
ಇದರಿಂದ ಹಾಳಾಗಿ ಹೋಗ್ತಾ ಇದ್ದಾವೆ.
ರೆಸ್ಪಾನ್ಸೇ ಮಾಡಲ್ಲ ಎಷ್ಟು
ಇಲ್ಲ.
ಇಲ್ಲ ಸರ್, ಇಲ್ಲಿ ಹರೆ ಬಿದ್ದಿರೋದು ಕಾಣ್ತಾ ಇದೆ.
ಹೇಳಿದ್ರು.
ಹಾಂ
ಇಲ್ಲಿ ನೋಡ್ಬೋದು, ಮರ ಡೈರೆಕ್ಟಾಗಿ ಆ ಮೂರು ವೈರ್ ಇದೆ, ಆ ಮೂರು ವೈರಿನ ಮೇಲೆ ಗೆಲ್ ಕೂತಿದೆ ಬಂದು ಬಂದುಬಿಟ್ಟು.
ಶಾಲೆ ಹುಡುಗರೆಲ್ಲ ಹೋಗ್ತಿರ್ತಾರೆ, ಎಲ್ಲಾದ್ರೂ ಎಲ್ಲ ಚೂರೆಲ್ಲಾದ್ರೂ ಅದಕ್ಕೆ ಮುಟ್ಟಿ ಎಲ್ಲಾದ್ರೂ ಆದ್ರೆ
ಮತ್ತು ಈ ಒಂದು ಲೈನ್ ಎದುರುಗಡೆ ಇಷ್ಟಿಷ್ಟು ದೊಡ್ಡ ಮರಗಳನ್ನು ಈಗ ಬಿಟ್ಟಿರೋದು ಇದು ಸಮಂಜಸನೇ ಅಲ್ಲ. ಇದು ಅನಾಹುತಕ್ಕೆ ಕಾರಣ ಆಗುವಂಥದ್ದು. ಇದು ಈ ಒಂದು ಅನಾಹುತ ಕಾರಣ ಆಗೋಕ್ಕಿಂತ ಮುಂಚೆ ಮೆಸ್ಕಾಮು ಹಾಗೂ ಗ್ರಾಮ ಪಂಚಾಯತಿಯವರು ಇದ್ರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು.
ನಾವು ದೊಡ್ಡದಾಗಿ ಈ ಥರ ಇದು ಮಾಡಿಲ್ಲ ಅಂದರೆ ನಾವು ದೊಡ್ಡದಾಗಿ ಏನಾದರೂ ಮಾಡೋದು ನಾವು ಮಾಡ್ತೀವಿ. ಆಗ ಮತ್ತೆ ಮುಂದಿನ ದಿನಗಳಲ್ಲಿ ಮುಂದಿನ
ಅಲ್ಲ, ಪ್ರತಿಭಟನೆ ಮಾಡ್ತೀವಿ, ಕೆ ಬಿ ಮುಂದ್ಗಡೆ
ಅಷ್ಟಷ್ಟೇ.
ದಿನಗಳಲ್ಲಿ ನಾವು ಏನು ಮಾಡಬೇಕು ನಾವು
ಪ್ರತಿಭಟನೆ ಮಾಡ್ತೀವಿ ನಾವು.
ಅದೇ ಅದೇ.
ಮಾಡ್ತೀವಿ.
ಅವರು ಈಗ ಮಳೆ ಜಾಸ್ತಿ ಇತ್ತು, ಎಲ್ಲ ಕಡೆ ಕಂಬ ಹೋಗಿದೆ ಅಂತ ಅವರು ಅವತ್ತು ಫೋನಲ್ಲಿ ಹೇಳಿದರು.
ಹಾಂ
ನಾವು ಮಾನವೀಯತೆಯಿಂದ ನಾವು ಅದಕ್ಕೆ ಸ್ಪಂದಿಸಿದ್ದೀವಿ
ಹೌದಾ? ಮಳೆಗ ಹೌದು,
ಹಾಂ
ಸ್ಪಂದಿಸಿದ್ವಿ ಮಳೆ ಬಿಟ್ಟಿದೆ, ಈಗ ಅವ್ರು ಕೆಲಸ ಮಾಡಬೇಕು ಬಂದು.
ಈಗ ಮಳೆ ಬಿಟ್ಟಿದೆ.
ಹಾಂ ಆದಷ್ಟು ಬೇಗ ಇದು ಆಗಬೇಕು.
Okay sir, thank
ಆಗಿಲ್ಲ ಅಂದರೆ ಅದು ಮುಂದಿನ ಕ್ರಮ ನಾವು ಏನು ಮಾಡಬೇಕು ನಾವು ಮಾಡ್ತೀವಿ ಅದನ್ನು ದೊಡ್ಡದಾಗಿ.
ಹೌದು
ಅದನ್ನು ನಾವು ಒಂದ್ಸಲ ಹೇಳಬೇಕಲ್ಲ, ಮಾಡ್ತಾ ಇದ್ದೀವಿ ಅದೇ.
ಹೌದು ಹೌದು ಸರಿ.
okay thank you.
Okay.